ಸಿನಿಮಾ ಶೈಲಿಯಲ್ಲೇ rikki rai ಮೇಲೆ ಗುಂಡಿನ ದಾಳಿ ಆಗಿದೆ. ಹಲವು ವರ್ಷಗಳ ನಂತರ ರಾಮನಗರದಲ್ಲಿ ಫೈರಿಂಗ್ ನ ಸೌಂಡ್ ಕೇಳಿಸ್ಕೋಬಹುದು ನಾವು. ಬೆಂಗಳೂರಿನಲ್ಲಿ ಅಟ್ಯಾಕ್ ಕಷ್ಟ ಅಂತ ಬಿಡದಿಯನ್ನ ಏನಾದ್ರೂ ಸೆಲೆಕ್ಟ್ ಮಾಡ್ಕೊಂಡ್ರ, ಬಿಡದಿ ಫಾರ್ಮ್ ಹೌಸ್ ಆಯ್ಕೆ ಮಾಡ್ಕೊಂಡ್ರ ಶೂಟರ್ಸ್? ಅನುಮಾನಗಳಿದೆ, ತಳ್ಳಿ ಹಾಕೋಂಗೇನಿಲ್ಲ. ರಾತ್ರಿಯಲ್ಲೇ ಮನೆಯಿಂದ ಹೊರ ಬರ್ತಾ ಇದ್ದ rikki rai. ನೈಟ್ ಲೈಫ್ಗೆ ಸಿಕ್ಕಾಪಟ್ಟೆ ಅಡಿಕ್ಟ್ ಆಗಿದ್ರಂತೆ rikki rai. ಹಿಂಗಿರ್ಬೋದಾ ಅಥವಾ ಇವ್ರಿಗೆ ಏನಾದ್ರೂ ಸುಳಿವಿತ್ತ, ಹಗಲೊತ್ತೆಲ್ಲ ಓಡಾಡಿದ್ರೆ ಕಷ್ಟ, ನನಗೆ ಜೀವ ಬೆದರಿಕೆ ಇದೆ ಅನ್ನುವಂತಹ ಅನುಮಾನ ಏನಾದ್ರೂ ಇತ್ತ? We don't know. ಹಲವು ವರ್ಷಗಳ ನಂತರ ರಾಮನಗರದಲ್ಲಿ ಈ ಒಂದು ಫೈರಿಂಗ್ ನ ಸೌಂಡ್ ಕೇಳಿ ಬಂದಿದೆ. ಬಟ್ ಪೊಲೀಸರಿಗೂ ಕೂಡ ಈ ತನಿಖೆ ಚಾಲೆಂಜಸ್ ಆಗುತ್ತೆ. ಕೆಲವೊಂದು ನನ್ನ ಆಪ್ಷನ್ ಒಂದಷ್ಟು ಅಂಶಗಳು ಹೇಳ್ಬಿಡ್ತೀನಿ ಕೇಳಿ. ಒಂದು, ಫಾರ್ಮ್ ಹೌಸ್ನ ಹೊರಗೆ ಈ ಒಂದು ಫೈರಿಂಗ್ ಆಗಿದೆ. ಸುತ್ತಮುತ್ತ ಎಲ್ಲೂ CCTV ಇಲ್ಲ. ಯಾಕಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಮನೆ ಇಲ್ಲ. ಈಗ ಬೆಂಗಳೂರಿನಲ್ಲಿ ಅಕ್ಕಪಕ್ಕದಲ್ಲಿ ಮನೆ ಇತ್ತು ಅಂದ್ರೆ ನೂರಾರು CCTV ಸಿಗುತ್ತೆ, ಪೊಲೀಸರು ಒಂದಲ್ಲ ಒಂದರಲ್ಲಿ ಹುಡುಕ್ಬಿಡ್ತಾರೆ. ಬಟ್ ಇಲ್ಲಿ ಪೊಲೀಸರಿಗೆ ಸ್ವಲ್ಪ ಚಾಲೆಂಜ್ ಆಗ್ಬೋದು ಅಂತ ಕಾಡುತ್ತೆ. ಯಾಕಂತ ಹೇಳಿದ್ರೆ ಸುತ್ತಮುತ್ತ CCTV ಇಲ್ಲ. ಆ್ಯಂಡ್ ಇಷ್ಟೊತ್ತು ನನ್ನ ಕಲೀಗ್ ಅರವಿಂದ್ ಹೇಳೋ ರೀತಿಯಲ್ಲಿ ಅದೆಲ್ಲಾದ್ರೂ ಈ ನಾಡ ಬಂದೂಕು ಅಂತ ನಮ್ಮೂರ್ ಕಡೆ ಎಲ್ಲ ಕಾಡು ಹಂದಿ ಹೊಡೆಯೋಕೆ ಅಥವಾ ಕಾಡು ಪ್ರಾಣಿಗಳನ್ನ ಅಂದ್ರೆ ನಮ್ಮ ಒಂದು ರಕ್ಷಣೆಗೋಸ್ಕರ ಅಂತ ಕೆಲವೊಬ್ಬರಿಗೆ ಲೈಸೆನ್ಸ್ ಕೊಟ್ಟಿರ್ತಾರೆ, ಅಂಥದನ್ನೇನಾದ್ರೂ ಬಳಸಿದಾರಾ, ಹೇಗೆ ಏನು ಎತ್ತ? ಆಮೇಲೆ ಅದ್ರದ್ದೇನಾದ್ರೂ ಪ್ರೂಫ್ ಸಿಕ್ಬಿಟ್ರೆ ಗೊತ್ತಾಗುತ್ತೆ ಇದು ಯಾವ ಲಿಮಿಟ್ಸಿಗೆ ಸೇರುತ್ತೆ, ಯಾರು ಇದನ್ನ ಬಳಸ್ತಾ ಇದ್ರು. ಈಗ ಹಬ್ಬದ ಟೈಮಲ್ಲೆಲ್ಲ ಒಂದು ಪೂಜೆಗೆ ತಗೊಂಡ್ ಬರ್ತಾರೆ ಅಂದ್ಬಿಟ್ರೆ ಕೆಲವು ವರ್ಷಕ್ಕೊಂದು ಇಷ್ಟು ಅಂತ ಸ್ಟೇಷನ್ಗೆ ಹೋಗಿ ಒಪ್ಪಿಸ್ಬೇಕು ಅವರು, ನಮ್ಮ ಹತ್ರ ಏನೇನು ಶಸ್ತ್ರಾಸ್ತ್ರಗಳಿದೆ ಅಂತ ಒಪ್ಪಿಸ್ಬೇಕು ಲೈಸೆನ್ಸ್ ತಗೊಂಡಿರೋರೆಲ್ಲ. ಸೊ ಪೊಲೀಸರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ, ಇದು ಯಾರ ಮನೆಗೆ ಯಾರಿಗೆ ಸೇರಿದ್ದು ಅಂತೆಲ್ಲ. ಸೊ ಈ ಎಲ್ಲ ಆ್ಯಂಗಲ್ನಲ್ಲೂ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ವೆಲ್ ಸಿ ಏನೇನು ಆಗುತ್ತೆ ಈ ತನಿಖೆ ಅಂತ. ಕೋರ್ಟ್ನಲ್ಲಿ ಅವರ ತಂದೆ ಮೇಲೆ ಫೈರಿಂಗಿಗೆ ಪ್ರಯತ್ನ ಪಟ್ಟಿದ್ರು ಮುತ್ತಪ್ಪರೈಗೆ, ಅದೆಲ್ಲವನ್ನ ನಾವು ಇಲ್ಲಿ ಮೆಲುಕು ಹಾಕ್ಬೋದು. ಮಗನ ವಿಚಾರದಲ್ಲೂ ಹಂಗೆ ಆಯ್ತಾ ಅಂತ. ಓಕೆ, ಫೈರಿಂಗ್ ಏನ್ ಅನುಮಾನಗಳು ಒಂದೊಂದನ್ನೇ ನೋಡ್ತಾ ಹೋಗೋಣ ಬನ್ನಿ. ಅನುಮಾನಗಳು ಸದ್ಯ rikki rai ಫೈರಿಂಗ್ ಅಂದ್ರೆ ಫೈರಿಂಗ್ ಏನಾಗಿದೆ rikki rai ಮೇಲೆ, ಏನೆಲ್ಲ ಅನುಮಾನಗಳು ಕಾಡ್ತಾ ಹೋಗುತ್ತೆ ಅಂತ ಒಂದೊಂದೇ ನೋಡ್ತಾ ಹೋಗೋಣ. ರೈ ಮಗನಿಗೆ, muthappa rai ಮಗನಿಗೆ ಸ್ಕೆಚ್ ಹಾಕಿದ್ದು ಯಾರು ಮತ್ತು ಯಾಕೆ ಮತ್ತು ಹೇಗೆ? ಮೊದಲನೇ ಪ್ರಶ್ನೆ. rikki raiಗೆ ರಿಯಲ್ ಎಸ್ಟೇಟ್ ಉದ್ಯಮವೇ ಮುಳುವಾಯ್ತಾ? ಗೊತ್ತಿಲ್ಲ. ಇತ್ತೀಚೆಗೆ ಏನಾದ್ರೂ ಜಟಾಪಟಿ ಆಗಿತ್ತಾ, ಯಾರ ಹತ್ರನಾದ್ರೂ ಕಿರಿಕ್ ಮಾಡ್ಕೊಂಡಿದ್ರಾ, ವ್ಯವಹಾರದಲ್ಲಿ ಗಲಾಟೆಗಳಾಗಿತ್ತಾ? ಗೊತ್ತಿಲ್ಲ. ನೂರಾರು ಎಕರೆ ರಿಯಲ್ ಎಸ್ಟೇಟ್ ಜಮೀನಿದೆ rikki raiಗೆ. ಸೊ ಇದು ಕುಟುಂಬದಲ್ಲಿ ಯಾರ್ದಾದ್ರೂ ಕಣ್ಣು ಬಿದ್ದುಬಿಡ್ತಾ ಇದಕ್ಕೆ, ಕುಟುಂಬದಲ್ಲಿ ಯಾರಿಗಾರು ಸ್ವಲ್ಪ ಸೇರ್ಬೇಕಿತ್ತ, ಇವ್ರು ಅದನ್ನ ಕೊಟ್ಟಿರ್ಲಿಲ್ವಾ, ಇಂಥದ್ದೇನಾದ್ರೂ ಸಮಸ್ಯೆ ಆಗಿದ್ಯಾ ಗೊತ್ತಿಲ್ಲ, ಇರಬಹುದು. ಯಾವುದನ್ನು ಕೂಡ ಅಲ್ಲಗಳೆಯುವಂತಿಲ್ಲ ಇದರಲ್ಲಿ ಹಿಂಗೆ ಆಗಿದೆ ಅಂತ ಹೇಳಕ್ಕಾಗಲ್ಲ. Because ಇನ್ನು ಇದು ಪ್ರಾಥಮಿಕ ತನಿಖೆಯಲ್ಲಿದೆ. ಪೊಲೀಸರೇ ಬಂದೊಂದು ಸ್ಟೇಟ್ಮೆಂಟ್ ಕೊಡ್ಬೇಕು. ಮತ್ತೊಂದ್ ಕಡೆ ಹಾಸಿಗೆಯಲ್ಲಿ ಮಲಗಿದ್ದಾರೆ, ಜ್ಞಾನ ಇಲ್ಲದೆ, ಅಂದ್ರೆ ಈ ಕಾನ್ಶಿಯಸ್ ಇಲ್ಲದೆ ಮಲಗಿದ್ದಾರೆ rikki rai. ಅವರ ಒಂದಷ್ಟು ಸ್ಟೇಟ್ಮೆಂಟ್ ಅನ್ನ ಕೂಡ ಪೊಲೀಸರು ಇದರಲ್ಲಿ ದಾಖಲು ಮಾಡ್ಕೊಳ್ತಾರೆ. ಆ ನಂತರ ಏನಾಯ್ತು ಅನ್ನೋದನ್ನ ಅಪ್ಡೇಟ್ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.